ಹಾಯ್, ಪುಷ್ಪ ಅಡುಗೆ ಮನೆಗೆ ಸ್ವಾಗತ. ಇವತ್ತು ಬನ್ನಿ, ನಾನು ಬಾಯಿ ಬಸಳೆ ಸೊಪ್ಪಿನ ಪಲ್ಯ ಮಾಡ್ತಾಯಿದ್ದೀನಿ. ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ.
ಇದು ಉಷ್ಣಾಂಶ ಕಮ್ಮಿ ಮಾಡುತ್ತೆ.
ಓಕೆ.
ಇದು ಉಷ್ಣಾಂಶ ಕಮ್ಮಿ ಮಾಡುತ್ತೆ. ಬಾಯಲ್ಲಿ ಹುಣ್ಣ ಇದ್ರೂ ಅದು ಹೋಗುತ್ತೆ, ಹೊಟ್ಟೆ ನೋವಿದ್ರೂ ಹೋಗುತ್ತೆ. ಬಾಯಿ ಬಸಳೆ ಸೊಪ್ಪು ತುಂಬ ಒಳ್ಳೆಯದು. ನಾನು ಅವಾಗವಾಗ ಯೂಸ್ ಮಾಡ್ತಾ ಇರ್ತೀನಿ. ಇದು ನನಗೆ ಪಕ್ಕದ ಮನೇಲಿ ಬುಜ್ಜಮ್ಮ ಅಂತ ಇದ್ದಾರೆ, ಅವ್ರ ಮನೇಲಿ ತುಂಬ ಬಿಡುತ್ತೆ. ಅವ್ರ ಮನೆಯಿಂದ ಕಿತ್ಕೊಂಬಂದ್ಬಿಟ್ಟು ನಿಮಗೆ ತೋರಿಸ್ಬೇಕು ಅಂತ ಮಾಡ್ತಾಯಿದ್ದೀನಿ. ನೀವು ಟ್ರೈ ಮಾಡಿ. ಈಗ ಇದನ್ನು ಚಿಕ್ಕದಾಗಿ ಕಟ್ ಮಾಡ್ಕೊತೀನಿ. ನೋಡಿ, 2 ಸ್ಪೂನ್ ಎಣ್ಣೆ ಹಾಕ್ತಾಯಿದ್ದೀನಿ. ಇದಕ್ಕೆ ಈರುಳ್ಳಿ, ಟೊಮೊಟೊ ಏನೂ ಹಾಕೋಂಗಿಲ್ಲ. ಯಾರಿಗೆ ತುಂಬ ಹೀಟಾಗಿರುತ್ತೆ ಅವರು ಅವಾಗವಾಗ ಬಾಯಿ ಬಸಳೆ ಸೊಪ್ಪು ತಿಂತಾ ಇದ್ದರೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ನೋಡಿ, ಎಲ್ಲ ನೋಡಿ, ಈ ಥರ ನೀರು ಹಾಕೋದು ಬೇಡ, ಅದೇ ನೀರು ಬಿಟ್ಕೊಂಡ್ಬಿಡುತ್ತೆ. ಇದು ಲೋಳೆ ಲೋಳೆ ಬರುತ್ತೆ, ಬಟ್ ಬಾಯಿ ಬಸಳೆ ಸೊಪ್ಪು ಲೋಳೆನೇ ಬರೋದು. ಕಮ್ಮಿ ಇದು ನೀರು ಹಾಕಲಿಲ್ಲ ಅಂದರೆ ತುಂಬ ನೀರು ಬಿಟ್ಕೊಂಡು, ನಾವು ನೀರೇನು ಹಾಕಲ್ಲ. ಒಂದು ಸ್ವಲ್ಪ ಎಣ್ಣೆಲಿ ಹಿಂಗೆ ಫ್ರೈ ಮಾಡ್ಕೋಬೇಕು. ನೋಡಿ, ಈ ಥರ ಇದನ್ನು ಒಂದು ಸ್ವಲ್ಪ ಹೊತ್ತು ಬಿಡೋಣ, ಎಲ್ಲ ನೀರು ಬತ್ಕೊಳ್ಳುತ್ತೆ. ಒಂದು ಸ್ಪೂನ್ ಖಾರದ ಪುಡಿ, 2 ಸ್ಪೂನ್ ತೆಂಗಿನಕಾಯಿ ತುರಿ. ಈಗ ಇದನ್ನು ಮತ್ತೆ ಅಂದರೆ ಬಾಯಿ ಬಸಳೆ ಸೊಪ್ಪು ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ನಾವು ಸಣ್ಣ ಪುಟ್ಟವಕ್ಕೆಲ್ಲ ಮಾತ್ರೆನೇ ತೊಗೊತಿರಿದ್ರೆ ಒಳ್ಳೇದಲ್ಲ. ಈ ಥರ ಎಲ್ಲ ಟ್ರೈಲ್ ಮಾಡ್ಕೊಂಡು ತಿಂತಾಯಿದ್ರೆ ಆರೋಗ್ಯ. ಕಮ್ಮಿ ಉರಿಯಲ್ಲೇ ಬೇಯಿಸ್ಕೊಳ್ಳೋಣ. ಫ್ರೆಂಡ್ಸ್, ಈಗ ರೆಡಿಯಾಗಿದೆ. ಇದಕ್ಕೆ ನೀರೇನೂ ಹಾಕಿಲ್ಲ, ಅದರಲ್ಲೇ ಫ್ರೈ ಮಾಡಿದ್ದೀನಿ. ನೀರು ಅದರಲ್ಲೇ ಬಿಟ್ಕೊಳ್ಳುತ್ತೆ. ಬಾಯಿ ಬಸಳೆ ಸೊಪ್ಪಿನ ಪಲ್ಯ ರೆಡಿ. ಮಾಡ್ಕೊಂಡು ನೀವು ತಿನ್ನಿರಿ, ಟೇಸ್ಟಾಗಿರುತ್ತೆ, ಟೇಸ್ಟಿಗಿರುತ್ತೆ, ಬಟ್ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ನಿಮಗೇನೋ ಡೌಟ್ಸ್ ಇದ್ದರೆ ನನಗೆ ಕಮೆಂಟಲ್ಲಿ ತಿಳಿಸ್ರಿ. Okay, thank you.